Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಬೆಳಗ್ಗೆ ಚೆನ್ನಾಗಿದ್ದ ಸದ್ಗುರು ಅಚಾನಕ್ಕಾಗಿ ಮಧ್ಯಾಹ್ನ I C ಯುಗೆ ಅಡ್ಮಿಟ್ ಆಗಿ ತಮ್ಮ ಬ್ರೈನಿನ ಸರ್ಜರಿ ಯಾಕೆ ಮಾಡ್ಕೊಳ್ಬೇಕಾಗಿ ಬಂತು ಅನ್ನೋ ವಿಷಯದ ಮೇಲೆ ನಾನು ಮಾತನಾಡ್ತೀನಿ ಮಿತ್ರ. ಕೆಲವು ತಿಂಗಳುಗಳ ಹಿಂದೆ ಸದ್ಗುರು ಒಂದು ವಿಷಯದ ಮೇಲೆ ಮಾತನಾಡಿದರು. ಯೋಗಿಗಳು ಗ್ರಹಗಳನ್ನು ಮೀರಿ ಕೂಡ ಹೋಗ್ಬೋದು ಎನ್ನುವಂಥ ಮಾತು ಅವ್ರು ಆಡಿದ್ರು ಮಿತ್ರ. ಆ ವಿಷಯದ ಮೇಲೆ ನಾನು ಕೂಡ ಒಂದು ವಿಡಿಯೋ ಮಾಡಿದ್ದೆ. ನಮ್ಮ ಮನೆಯಲ್ಲಿ ಸಾಕಿರುವಂಥ ನಾಯಿನೇ ಕೆಲವು ಸರಿ ನಮ್ಮ ಮಾತು ಕೇಳೋದಿಲ್ಲ. ಈ ಸೌರಮಂಡಲ, ಈ ಭೂಮಿ, ಭೂಮಿ ಮೇಲಿರುವಂತಹ ನಾನಾ ರೀತಿಯ ಜೀವ ಜಂತುಗಳು, ಜೀವಿ ನಿರ್ಜೀವಿಗಳ ವಸ್ತುಗಳ ಜಗನ್ಯಾಮಕ ಅಥವಾ ಯಾರು ಕ್ರಿಯೇಟ್ ಮಾಡಿರ್ತಾರೆ, ಕ್ರಿಯೇಟರ್ ಏನಂತಾರೆ, ಅವರು ನಮ್ಮ ಮಾತು ಕೇಳ್ತಾರ ಅನ್ನೋದು ನನ್ನ ವಾದವಾಗಿತ್ತು. ಗ್ರಹಗಳು ತಮ್ಮ ಫಲ ಕೊಟ್ಟೆ ಕೊಡ್ತವೆ. Irrespective of your background, irrespective of your status, ಗ್ರಹಗಳು ತಮ್ಮ ಫಲ ಕೊಟ್ಟೆ ಕೊಡ್ತವೆ. ಶನಿ ಮತ್ತು ಮಂಗಳ ಈಗ ಗೋಚಾರದಲ್ಲಿ ಬಂದಿರೋ ಕಾರಣಕ್ಕಾಗಿ ಸರ್ಜರೀಸ್ ತುಂಬ ಆಗ್ತವೆ. ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಚೆನ್ನೈಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಸರ್ಜರಿಗೋಸ್ಕರ, ಕಾರ್ ಹಾರ್ಟ್ ಸರ್ಜರಿಗೋಸ್ಕರ. ಶನಿ ಮತ್ತು ಮಂಗಳ ಒಂದಾದಾಗ ಸಂಸಾರದಲ್ಲಿ blasts, bomb blasts, cylinder blasts, ಅಗ್ನಿ ಅನಾಹುತಗಳು ಜಾಸ್ತಿ ಆಗುವಂಥ ಚಾನ್ಸಸ್ ಇರ್ತವೆ. ಯಾಕೆ ಅಂದರೆ ಮಂಗಳ ಏನಿದ್ದಾನೆ one of the fast result giving planet ಅವನು. ಕುಜ ಏನಿದ್ದಾನೆ ಫಾಸ್ಟ್, ನೋಡಿ ನೋಡುತ್ತಲೇ ಒಂದನೇ ಮನೆಯಲ್ಲಿದ್ದರೆ ಸಡನ್ನಾಗಿ ಸಿಟ್ಟು ಬಂದ್ಬಿಡುತ್ತೆ, ಶಾರ್ಟ್ ಟೆಂಪರ್. ಏಳನೇ ಮನೆಯಲ್ಲಿ ಇತ್ತಂದರೆ ಹೆಂಡತಿ ಮೇಲೆ ಸಡನ್ನಾಗಿ ಸಿಟ್ಟು ಮಾಡ್ಕೋತಾರೆ. ಎಂಟನೇ ಮನೇಲಿದ್ದರೆ ಸಡನ್ನಾಗಿ ಆಕ್ಸಿಡೆಂಟ್ಸ್ ಆಗ್ತವೆ. ಆರನೇ ಮನೇಲಿದ್ದರೆ ಸಡನ್ನಾಗಿ ಸಾಲ ಆಗುತ್ತೆ, ಸಡನ್ನಾಗಿ ಆರೋಗ್ಯ ಸಮಸ್ಯೆ ಬಂದ್ಬಿಡುತ್ತೆ. ಸೊ ಸಡನ್ ಸಡನ್ ಕೊಡುವಂಥದ್ದು ಏನು ರಿಸಲ್ಟ್ಸ್ ಇದ್ದಾವೆ ಅದು ಕುಜ ಮತ್ತು ಕೇತು ರಾಹುವಿಂದ ಮಾತ್ರ ಸಾಧ್ಯ ಮಿತ್ರ. ಒಂದು ಕಡೆ ಗ್ರಹಗತಿಗಳಾಯ್ತು ಅಂದರೆ ಇನ್ನೊಂದು ಕಡೆ ಯಾಕೆ ಹಿಂಗಾಯಿತು ಅನ್ನೋದು ಪ್ರಶ್ನೆ ಹೇಳುತ್ತೆ ಮಿತ್ರ. ಒಬ್ಬ ವ್ಯಕ್ತಿ ವೈರಾಗ್ಯ, ಸನ್ಯಾಸ, ಆಧ್ಯಾತ್ಮ, ಷಟ್ಚಕ್ರ, ಕುಂಡಲಿನಿ ಜಾಗೃತಿ, ಧ್ಯಾನ, ಧಾರಣ, ಸಮಾಧಿ ಇಂಥ ಆಧ್ಯಾತ್ಮ ಕ್ಷೇತ್ರಗಳಲ್ಲಿ ಏನಾದರೂ ಯಾವುದಾದ್ರೂ ಒಬ್ಬ ವ್ಯಕ್ತಿ ಸಾಧನೆ ಮಾಡ್ತಾಯಿದ್ರೆ ಈ ಫೀಲ್ಡ್ ಬಿಟ್ಟು ಬೇರೆ ಯಾವುದೇ ಫೀಲ್ಡ್ ಜೊತೆಗೆ ಅವನು ನಂಟನ್ನು ಹೊಂದಿರಬಾರ್ದು ಮಿತ್ರ. ರಾಜಕಾರಣದ ಬಗ್ಗೆಯೂ ಮಾತನಾಡ್ತೀನಿ, ಜಿಯೋ ಪಾಲಿಟಿಕ್ಸ್ ಬಗ್ಗೆನೂ ಮಾತನಾಡ್ತೀನಿ, ಸೋಷಿಯೋ ಎಕನಾಮಿಕಲ್ ಸಮಸ್ಯೆಗಳ ಬಗ್ಗೆನೂ ನಾನು ಮಾತನಾಡ್ತೀನಿ ಮತ್ತು ನ್ಯೂಸ್ ಚಾನಲ್ಗಳು ಕರೆಯುವಂತಹ ಒಂದು ಸ್ಟೇಜ್ ಮೇಲೆ ಕೂತು ಪ್ರತಿ ವಿಷಯದ ಮೇಲೆ ನಾನು ಮಾತನಾಡ್ತೀನಿ ಅಂದರೆ ಸ್ಟ್ರೆಸ್ಸು ಮೈಂಡ್ ಮೇಲೆ ಜಾಸ್ತಿ ಆಗಲಿಕ್ಕೆ ಶುರು ಮಾಡುತ್ತೆ.
ಮಹಾಶಿವರಾತ್ರಿ ಪ್ರೋಗ್ರಾಮ್ ಹೋದ ವರ್ಷದಗಿಂತಲೂ ಈ ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಿರ್ಧಾರ ತಲೆಯಲ್ಲಿ ಬಂತು ಅಂದರೆ ನಿಮ್ಮ ತಲೆಯಲ್ಲಿ ಒಂದು ವರ್ಷ ಯಾಕೆ, ಆರು ತಿಂಗಳಿಂದನೇ ಕೂಡ ಏನು ಮಾಡಬೇಕು ಏನಿಲ್ಲ, ಏನು ಮಾಡಬೇಕು ಏನಿಲ್ಲ, ಪ್ಲ್ಯಾನ್ಸ್ಗಳು ಒಂದಾದ ನಂತರ ಒಂದು ಬರಲಿಕ್ಕೆ ಶುರು ಮಾಡ್ತವೆ. ಯಾವುದಾದ್ರೂ ಒಬ್ಬ ಕಾಲೇಜ್ನವರು ಸ್ಟೇಜ್ ಮೇಲೆ ಅಥವಾ ಡಿಸ್ಕಸ್ ಡಿಸ್ಕಷನ್ಗೋಸ್ಕರ ಕರೆದಿದ್ದರೆ ಅದರಲ್ಲಿ ಆ ಟಾಪಿಕ್ ಮೇಲೆ ಬಹಳ ಗಹನವಾದ ಅಧ್ಯಯನ ಮಾಡಬೇಕಾಗತ್ತೆ. ಯಾರು ಏನು ಪ್ರಶ್ನೆ ಕೇಳ್ತಾರೋ ಗೊತ್ತಿಲ್ಲ, ನಮ್ಮ ಪ್ರಶ್ನೆಗೆ ನಾವು ಕೊಡುವಂಥ ಉತ್ತರವನ್ನು ಭಾರತದಾದ್ಯಂತ ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಕೋಟಿಗಟ್ಟಲೆ ಜನರು ಅಪೇಕ್ಷೆ ಪಡ್ತಾ ಇರ್ತಾರೆ, ನೋಡ್ತಿರ್ತಾರೆ, ಕೇಳ್ತಿರ್ತಾರೆ. ಅದರ ಪ್ರಭಾವ ಇಡೀ ಸಮಾಜದ ಮೇಲೆ ಬೀಳುವಂಥ ಚಾನ್ಸಸ್ ದಟ್ಟವಾಗಿರೋ ಕಾರಣಕ್ಕಾಗಿ ನಾವು ಏನು ಮಾತನಾಡ್ತೀವಿ ಅದರ ಮೇಲೆ ಬಹಳ ಗಹನವಾದ ವಿಚಾರ ಮಾಡಬೇಕಾಗತ್ತೆ. ಸೊ ಅದೇ ಕಾರಣಕ್ಕೆ ಯಾರು ವೈರಾಗ್ಯ, ಸನ್ಯಾಸ ಮತ್ತು ಆಧ್ಯಾತ್ಮದ ಸಾಧನೆಯಲ್ಲಿ ತೊಡಗಿರ್ತಾರೆ ಅವರು ಸಂಪೂರ್ಣವಾಗಿ ರಾಜಕಾರಣ, ಸಾಮಾಜಿಕ, ಕೌಟುಂಬಿಕ, ಆರ್ಥಿಕ ವಿಷಯಗಳಿಂದ ದೂರ ಆಗಬೇಕು ಮಿತ್ರರೆ. ಇದರಲ್ಲಿಯೂ ಕೂಡ ನಾನು ತಲೆ ಓಡಿಸ್ತೀನಿ, ಅಧ್ಯಾತ್ಮದಲ್ಲಿಯೂ ಸಾಧನೆ ಮಾಡ್ತೀನಿ ಅಂತ ಹೋದರೆ ಖಂಡಿತವಾಗೂ ಸ್ಟ್ರೆಸ್ ಲೆವೆಲ್ಲು ಮೈಂಡಲ್ಲಿ ಬಿಲ್ಡ್ ಆಗಲಿಕ್ಕೆ ಶುರು ಮಾಡುತ್ತೆ. ಯಾವಾಗ ಸ್ಟ್ರೆಸ್ ಲೆವೆಲ್ ಹೈ ಆಗುತ್ತೆ ಆವಾಗ ಬಿ ಪಿ ಜಾಸ್ತಿ ಆಗಲಿಕ್ಕೆ ಶುರು ಮಾಡುತ್ತೆ. ಯಾವಾಗ ಬಿ ಪಿ ಹೈ ಆಗುತ್ತೆ, ಅನ್ಕಂಟ್ರೋಲಿಗೆ ಹೋಗುತ್ತೆ, ಆಗ ಬ್ರೈನಲ್ಲಿ ಹ್ಯಾಮೊರೇಜ್ ಆಗುತ್ತೆ. ಬ್ರೈನ್ ಹ್ಯಾಮೊರೇಜ್ ಆಗಿಯೇ ಸದ್ಗುರು ಅಡ್ಮಿಟ್ ಆಗಿರೋದು. ನಾನು ಒಬ್ಬ ಯೋಗಿ ಇದ್ದೀನಿ, ನಾನು ಒಬ್ಬ ಸಾಧಕ ಇದ್ದೀನಿ ಅನ್ನುವಂಥ ಒಬ್ಬ ಭ್ರಮೆಯಲ್ಲಿ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡುವಂಗಿಲ್ಲ. ಮಾಡಬಹುದು ಯಾವಾಗ ನೀವು ಓನ್ಲಿ ಸಾಧನೆ ಮಾತ್ರ ಮಾಡ್ತಾ ಇದ್ದೀರಾ, ಬೇರೆ ವಿಷಯಗಳಲ್ಲಿ ತಲೆ ಹಾಕ್ತಾ ಇಲ್ಲ ಅಂದಾಗ ಮಾತ್ರ. ಸಿದ್ದೇಶ್ವರ ಸ್ವಾಮೀಜಿ ಆಗಿರ್ಬೋದು, ಶಿವಕುಮಾರ್ ಸ್ವಾಮೀಜಿ ಆಗಿರ್ಬೋದು, ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಯಾವುದೇ ರೀತಿಯಾದ ರಾಜಕಾರಣ ಮತ್ತು ಅಧ್ಯಾತ್ಮ, ಧರ್ಮ ಮತ್ತು ಜ್ಞಾನ, ಭಕ್ತಿ ಯೋಗ ಇಷ್ಟು ಬಿಟ್ಟರೆ ಯಾವುದೇ ಬೇರೆ ಫೀಲ್ಡಲ್ಲಿ ತಲೆ ಹಾಕೋದಿಲ್ಲ ಮಿತ್ರ. ಸೊ ಆ ಕಾರಣಕ್ಕೇ ಅವ್ರು ಏನು ತಿನ್ನೋದು ಬರೀ ಫ್ರೂಟ್ಸ್ ಮೇಲೆ ಇರ್ತಾರೆ, ಒಂದು ವಾಕಿಂಗ್ ಮಾಡೋದಿಲ್ಲ, ಒಂದು ಏನೂ ಮಾಡೋದಿಲ್ಲ. ಓನ್ಲಿ ಒಂದು ಅಧ್ಯಾತ್ಮ ಕ್ಷೇತ್ರದಲ್ಲೇ ಸಾಧನೆ ಇರೋ ಕಾರಣಕ್ಕಾಗಿ they will live a very long life and without a disease ಅಂತ ಅನ್ಬೋದು. But still I will argue that ಗ್ರಹಗತಿಗಳು ತಮ್ಮ ಫಲ ಕೊಟ್ಟೆ ಕೊಡ್ತವೆ. ಆರೋಗ್ಯಕ್ಕೂ ಆಯುಷ್ಯಕ್ಕೂ ಯಾವುದೇ ರೀತಿಯಾದ ಸಂಬಂಧ ಎಲ್ಲೂ ಕೂಡ ಸಂಬಂಧ ಇಲ್ಲ ಮಿತ್ರ. ಈವನ್ ಶ್ರೀ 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 ರವಿಶಂಕರ್ ಗುರುಜಿಯ ಮುಖದ ಮೇಲೂ ಕೂಡ ನೀವು ಯಾವುದೇ ರೀತಿಯಾದ ಒಂದು ಆಧ್ಯಾತ್ಮದ ಚಾರ್ಮ್ನೆಸ್ ನಿಮಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಕಾರಣ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸ್ಟ್ರೆಸ್ ಆ್ಯಂಡ್ ಸ್ಟ್ರೇನ್ ಇರೋ ಕಾರಣಕ್ಕಾಗಿ. ಯಾಕಂದರೆ ಅವರ ಏನು ಇನಿಷಿಯಲ್ ಲೈಫಲ್ಲಿ ಅಧ್ಯಾತ್ಮದಲ್ಲಿ ದೊಡ್ಡ ದೊಡ್ಡ ಸಾಧನೆಗಳು ಮಾಡಿರ್ಬೋದು, ಇವನ್ ಸಮಾಧಿ ಸ್ಥಿತಿಯಲ್ಲಿಯೂ ಕೂಡ ಹೋಗಿರ್ಬೋದು. ಯಾವಾಗ ನಾನು ಈ ವಿದ್ಯೆಯನ್ನು ಜನರಿಗೆ ತಲುಪಿಸ್ತೀನಿ ಅಂತ ತಲೆಯಲ್ಲಿ ಬಂದಾಗ it will become a business ಮಿತ್ರ. ಅದನ್ನು ಬಿಸ್ನೆಸ್ ಆದಾಗ ಏನಾಗುತ್ತೆ, ಸ್ಟ್ರೆಸ್ ಲೆವೆಲ್ ಬಿಲ್ಡ್ ಆಗ್ಲಿಕ್ಕೆ ಶುರು ಮಾಡುತ್ತೆ. ಹಾಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಅದನ್ನು ಮಾಡ್ಬೇಕು, ಅಲ್ಲಿ ಟೆಂಪಲ್ ಮಾಡ್ಬೇಕು, ಅದನ್ನು ಮಾಡ್ಬೇಕು, ಬೇರೆ ದೇಶಕ್ಕೂ ಕೂಡ ನಾನು ಹೋಗ್ಬೇಕು, ಅಲ್ಲೂ ನನ್ನ ಸಾಮ್ರಾಜ್ಯ ವಿಸ್ತರಣೆ ಮಾಡ್ಬೇಕು. ಸೊ ಈ ರೀತಿಯಾದ ಒಂದು ಎಕ್ಸ್ಪ್ಯಾನ್ಷನ್ ಥಾಟ್ಸ್ ಬರ್ಲಿಕ್ಕೆ ಶುರುವಾದಾಗ normally stress and strain level, pressure level in the brain builds automatically. Even ನಾವು ಮಾಡಿರುವಂಥ ಸಾಧನೆಯನ್ನು ಬೇರೆ ಜನರಿಗೆ ಹೇಳ್ಕೊಳ್ಳುವಾಗಲೂ ಕೂಡ ನಾವು ಸಾಧನೆ ಮಾಡೋದನ್ನು ಬಿಟ್ಟು ಬಿಡ್ತೀವಿ. ಓನ್ಲಿ ಬೇರೆಯವ್ರಿಗೆ ಹೇಳ್ತಾ ತಿರುಗಾಡ್ತೀವಿ ನಾವು, ಹಂಗೆ ಮಾಡಿ ಹಿಂಗೆ ಮಾಡಿ. ಯಾಕಂದ್ರೆ ನಾವು ಮಾಡಿದ್ವಿ ಹಿಂದಕ್ಕೆ, ಮಾಡಿ ಬಿಟ್ಟು ಕನೆಕ್ಷನ್ ತಪ್ಪಿದ ಮೇಲೆ, ಯಾಕಂದರೆ ಬೇರೆ ಜನರ ಜೊತೆ ಬೇರೆಯವರಿಗೆ ನಾವು ಯಾವಾಗ ಉಪದೇಶ ಮಾಡುವಾಗ ನಾವು ಅದನ್ನು ನಮಗೆ ಟೈಮ್ ಸಿಗೋದಿಲ್ಲ ಅದನ್ನು ಅದರೊಳಗಡೆ ಹೋಗಲಿಕ್ಕೆ. ಸೊ ಅದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ವಿಚಾರಧಾರೆಗಳಲ್ಲಿ ಬಹಳಷ್ಟು ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ ಮತ್ತು ಗ್ರಹಗತಿಗಳು ಒಂದು ಗ್ರಹಗತಿಗಳ ಮೇಲೆ ನಂಬಿಕೆ ಇಡಬೇಕಾಗತ್ತೆ ಮಿತ್ರ. ಇದೇನಿದೆ ಒಂದು ಸಿಂಪಲ್ ನನಗೆ ತಿಳಿದಿರೋ ಮಟ್ಟಿಗೆ ಒಂದು ವಿಷಯ.